ಸರ್, ಈಗ ನೀವು ಸೇವೆ ಮಾಡ್ತಾ ಇದೀರಲ್ಲ, ಬಟ್ ನಾವು ಕೊಪ್ಪಳದಿಂದ ಕೂಡ ಇವತ್ತು ಸಂದರ್ಶನ ಮಾಡ್ಲಿಕ್ಕೆ ಬಂದ್ವಿ. ವಿಶೇಷವಾಗಿ ಒಬ್ಬ ಒಳ್ಳೆ ಹತ್ತಿಗಳನ್ನ ಸರ್ಚ್ ಮಾಡ್ತಾ ಇರ್ತಕ್ಕಂಥ ಕೂಡ. ಬಟ್ ಈ ಒಂದು ಸೋಷಿಯಲ್ ವರ್ಕ್ ಅಲ್ಲಿ ನಿಮ್ಗೆ ಏನ್ ಸರ್ ಇದು, ಏನ್ ತೃಪ್ತಿ ಸರ್ ಇದರಲ್ಲಿ ನಿಮ್ಮ ಒಂದು?
ನನ್ನ ಅನಿಸಿಕೆ ಪ್ರಕಾರ ನಂದು ಒಂದು ಕನಸಿತ್ತು, ಬಡವರಿಗೆ ಒಂದು ಒಳ್ಳೆ ಕೆಲಸ ಮಾಡಬೇಕು. ಒಳ್ಳೆ ಕೆಲಸದಿಂದ ಏನೇನೋ ಒಂದು ಸಮಾಜದಲ್ಲಿ ನಮ್ಮ ಕೈಲಾದಷ್ಟು ಸಹಾಯ ಮಾಡಬೇಕು. ಇತ್ತೀಚೆಗೆ ನಾನು ಬಹಳ ಮಾಡಿದ್ದೀನಿ. ಯಾವ ರೀತಿ ಅಂದ್ರೆ ಮಕ್ಕಳಲ್ಲಿ ಸಣ್ಣ ಸಣ್ಣ ಉದ್ಯೋಗ, ಮತ್ತೆ ಬಡವ್ರಿಗೋಸ್ಕರ ಅವ್ರ ಕಷ್ಟದಲ್ಲಿದ್ದ ಶಾಲೆಯಲ್ಲಿ ಕೈಲಾದಷ್ಟು ಅವ್ರಿಗೆ ನೋಟ್ಬುಕ್ ಮತ್ತೆ ಅವ್ರಿಗೆ ಬೇಸಿಕ್ ಏನೇನಿದಾವೆ ಎಲ್ಲ ಮೆಟೀರಿಯಲ್ಸ್ ಕೊಡಿಸಿದ್ವಿ.
ಎಸ್ ಸರ್.
ಮತ್ತೆ ಬೀದಿ ಬದಿಯಲ್ಲಿರೋರ್ಗೆ ನನ್ನ ಕೈಲಾದಷ್ಟು ಸಹಾಯ ಮಾಡ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಇತ್ತೀಚೆಗೆ ನನ್ನ ಕೊಪ್ಪಳದಲ್ಲಿ ಅಭಿಮಾನಿಗಳು ಸದ್ದು ಮಾಡ್ತಾ ಇದ್ದಾರೆ, ಏನ್ರಿ ಸರ್, ಯಾಕಂದ್ರೆ ಅವರು ಒಂದು ಒಳ್ಳೆ ಸೇವೆ ಮಾಡ್ಕೊಂಡು ನನ್ನಂಗೆ ಸೇವೆ ಮಾಡ್ತಾ ಇದ್ದಾರೆ. ಆ ವಿಡಿಯೋ ನೋಡಿ ನನಗೂ ಖುಷಿ ಆಯ್ತು. ಅದೇ ರೀತಿಯಲ್ಲಿ ಈ ದಿನ ನನಗೆ ಬಹಳ ಖುಷಿ ಆಗ್ತಾ ಇದೆ, ಯಾಕಂದ್ರೆ ನೀವು ಅಲ್ಲಿಂದ ಬಂದು ನನಗೆ ಸಂದರ್ಶನ ಮಾಡ್ತಾ ಇದ್ರೆ, ಅದಕ್ಕೋಸ್ಕರ ನಾವು ಯಾವುದೇ ರೀತಿಯಲ್ಲಿರ್ಲಿ ಬಡವರಿಗೋಸ್ಕರ ನಾನು ಸದಾ ಸಮಾಜ ಸೇವೆಗೆ ಸದಾ ಸಿದ್ಧ ಅನ್ನೋ ಒಂದು ನಾನು ಕಾನ್ಸೆಪ್ಟ್ ಇಟ್ಕೊಂಡು ಹೋಗ್ತಾ ಇದ್ದೀನಿ. ಅದಕ್ಕೋಸ್ಕರ ನಿಮ್ಮ ಆಶೀರ್ವಾದ, ಜನಗಳ ಆಶೀರ್ವಾದ ಎಲ್ಲ ಇದ್ರೆ ನಾನು ಇನ್ನಷ್ಟು ಹೆಚ್ಚಿಗೆ ಸೇವೆ ಮಾಡ್ತಾ ಹೋಗ್ತಾ ಇರ್ತೀನಿ. ಅದೇ ರೀತಿ ಮೊನ್ನೆ ಒಂದು ಇನ್ಸಿಡೆಂಟ್ ನಡೀತು.
ಸರ್.
ಸಮಸ್ಯೆ ಆಯ್ತು ಅವ್ರಿಗೆ ಒಬ್ರಿಗೆ. ಒಂದು ಬಹಳ ಚಿಕಿತ್ಸೆಗೆ ಬಹಳ ಎಲ್ಲ ಕಡೆ ಪರದಾಡ್ತಿದ್ರು. ಅವರಿಗೆ ನಾನು ಬಂದ್ಮೇಲೆ ನನ್ನ ಹತ್ರ ನನ್ನ ಕೈಲಾದಷ್ಟು ಸಹಾಯ ಮಾಡಿದ್ದೀನಿ. ಅದೇ ರೀತಿಯಲ್ಲಿ ಇವಾಗ ಎಲ್ಲರೂ ನೋಡ್ಲಿ ಅಂತ ಸೇವೆ ಮಾಡ್ತಾ ಇಲ್ಲ, ನನಗೆ ಮನಸ್ಸಿಗೆ ತೃಪ್ತಿ ಆಗ್ತಾ ಇದೆ, ನನಗೆ ಒಳ್ಳೇದಾಗ್ತಾ ಇದೆ, ನಾನು ಸೇವೆ ಮಾಡ್ತಾ ಇದ್ದೀನಿ. ನನ್ನ ಕೈಲಾದಷ್ಟು, ನನ್ನ ದುಡಿಮೆಯಿಂದ ನನ್ನ ಕೈಲಾದಷ್ಟು ಸಹಾಯ ಮಾಡ್ತಾ ಇದ್ದೀನಿ. ನನ್ನ ದುಡಿಮೆದ್ರಲ್ಲಿ ಸೇವೆಗೋಸ್ಕರ ನಾನು ತೆಗೆದು ಇಡ್ತಾ ಇದ್ದೀನಿ. ಅದಕ್ಕೋಸ್ಕರ ಎಲ್ಲ ನನ್ಗೆ ಇನ್ನ ಹೆಚ್ಚು ನನಗೆ ದೇವರು ಶಕ್ತಿ ಕೊಡ್ಬೇಕು ನನಗೆ ಸಹಾಯ ಮಾಡಕ್ಕೆ. ಮುಂದಿನ ದಿನದಲ್ಲಿ ನನ್ನ ತಾಯಿಯ ಕನಸು ನನಸು ಮಾಡ್ಬೇಕು. ಅವರು ಎಲ್ಲ ನನ್ನ ಫ್ರೆಂಡ್ ಸರ್ಕಲ್ ಅಂತ ಇದಾರೆ, ನನ್ನ ಕ್ಲಾಸ್ಮೇಟ್ ಎಲ್ಲ. ಅವರು ಮೊನ್ನೆ ಬಂದ್ಮೇಲೆ ಎಲ್ಲ ನೋಡಿ, "ಏ, ಏನು ಈ ರೀತಿಯಲ್ಲಿ ಸೇವೆ ಮಾಡ್ಕಂತ ಒಂದು ಒಳ್ಳೆ ಸ್ಥಾನಮಾನದಲ್ಲಿ ನೀನು ಬಡವರಲ್ಲೇ ನೀನು ಕಾಲ ಕಳೀತಾ ಇದೆಯಲ್ಲ, ಏನ್ ವಿಶೇಷ?" ಆದ್ರೆ ನನ್ನ ಬಿಡುವಂತ ಟೈಮಲ್ಲಿ ಅವರೇ ನನಗೆ ಅವ್ರಿಗೆ ಕೈಲಾದಷ್ಟು ಸಹಾಯ ಮಾಡಿ ಅದಕ್ಕೋಸ್ಕರ ನಾನು ಸಹಾಯ ಮಾಡ್ತಾ ಇದ್ದೀನಿ. ಇವಾಗ ನೀವು ಇವತ್ತು ನನ್ನ ಸಂದರ್ಶನ ತಗೊಂತಾ ಇದ್ದೀರ ಅಂದ್ರೆ ನನಗಿನ್ನ ಖುಷಿ ಖುಷಿ. ಇತ್ತೀಚೆಗೆ ಬೇರೆ ಬೇರೆ ಕಡೆಯಲ್ಲಿ ಅಭಿಮಾನಿಗಳು ಸೇವೆ ಮಾಡ್ತಾ ಇದ್ದಾರೆ. ಅವ್ರಿಗೆ ಯಾರ್ಯಾರಿಗೆ ಒಂದು ಸಮಸ್ಯೆ ಆದ್ರೆ ಬ್ಲಡ್ ಕ್ಯಾಂಪ್ಗಳು ಮಾಡ್ತಾ ಇದ್ದಾರೆ.
ಅಭಿಮಾನಿಗಳು ಒಂದು ಜೀವ ಉಳಿಸೋದು ಮತ್ತೆ ಅವ್ರ ಕಾರ್ಯಗಳು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇದೇ ರೀತಿಯಲ್ಲಿ ನನ್ನ ಸೇವೆ ನಡೀತಾ ಇರುತ್ತೆ. ಅದಕ್ಕೋಸ್ಕರ ನಿಮ್ಮ ಕಡೆಯಿಂದ ನಮ್ಮ ಅಭಿಮಾನಿಗಳಿಗೆ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ ಅಂತ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ತುಂಬಾ thanks Saddam sir. ಯಾಕಂತ ಹೇಳಿದ್ರೆ ಇವತ್ತು ಬಳ್ಳಾರಿಗೆ ನಾವು ಇವತ್ತು ಬಂದಿರೋದು ನಿಮ್ಮನ್ನ ನೋಡ್ಲಿಕ್ಕೆ ಅನ್ನೋದಕ್ಕಿಂತ ವಿಶೇಷವಾಗಿ ನಿಮ್ಮ ಒಂದು ಕೆಲಸಗಳು ಕೂಡ ನಮ್ಮ ಕಣ್ಮುಂದೆನೆ ಕಾಣಿಸ್ತಾ ಇದೆ. ಅಷ್ಟೊಂದು ಚೆನ್ನಾಗಿ ಜನರ ಒಂದು ಅಪೇಕ್ಷೆ ಎಲ್ಲೋದು ಕೂಡ ಸದ್ದಾಂ ಸದ್ದಾಂ ಅನ್ನುವಂಥ ಸದ್ದು ಪ್ರತಿಧ್ವನಿಸ್ತಾ ಇರುವಂತದ್ದು. ಬಟ್ ಇನ್ನಷ್ಟು ಮತ್ತಷ್ಟು ಮಗದಷ್ಟು ಬಳ್ಳಾರಿ ಅಷ್ಟೇ ಅಲ್ಲ, ಈ ರಾಜ್ಯಾದ್ಯಂತ ಒಂದೊಂದು ಜಿಲ್ಲೆ ಒಂದೊಂದು ಗ್ರಾಮಗಳಲ್ಲಿ ಈ ರೀತಿಯ ಒಂದಿಷ್ಟು ಯುವಕರು ನಮ್ಮ ಸಮಾಜದ ಒಂದು ಒಳ್ಳೆ ಕೆಲಸವನ್ನು ಮಾಡ್ತಾ ಹೋದ್ರೆ ನಮ್ಮ ಸಮಾಜ ಮತ್ತಷ್ಟು ಏನಪ್ಪ ಅಭಿವೃದ್ಧಿ ಆಗ್ಲಿಕ್ಕೆ ಒಂದು ಒಳ್ಳೆ ಸ್ಥಾನ ಸಿಗುತ್ತೆ ಅನ್ನುವಂಥದ್ದು. ಮುಖ್ಯವಾಗಿ ಇವತ್ತು ಆ ಒಂದು ವಿಷಯಕ್ಕೆ ನಮ್ಮ ಸದ್ದಾಂ ಸರ್ ಅವರು ಸ್ಫೂರ್ತಿದಾಯಕವಾಗಿರುವಂಥದ್ದು. ಬಟ್ ಹಾಗಾಗಿ ಇವತ್ತು ಇದು ಬರೀ ಸಂದರ್ಶನ ಅಲ್ಲ, ತುಂಬಾ ವಿಭಿನ್ನ ಮತ್ತು ವಿಶೇಷವಾಗಿರ್ತಕ್ಕಂಥ ಸಂದರ್ಶನ. ಅವ್ರು ಹೇಳ್ಬಿಟ್ಟಿದ್ದಾರೆ ಆಲ್ರೆಡಿ, ಸದ್ದಾಂ ಸೇವೆಗೆ ಸದಾ ಸಿದ್ಧ ಅಂತಾನೆ ಆ ಒಂದು ಕಾನ್ಸೆಪ್ಟ್ ಅಲ್ಲೇ ಬರ್ತಾ ಇದಾರೆ ಅವರು, ಅಲ್ವಾ ಸರ್?
ಹೌದು.
ಆ ರೀತಿಯಾಗಿ ಆ ಸೇವೆ ನಿರಂತರವಾಗಿರ್ಲಿ, ಅವ್ರ ಜೊತೆ ನಿರಂತರವಾಗಿ ನಾವು ಇರ್ತೀವಿ ಅನ್ನುವಂತ ಮಾತನ್ನ ಹೇಳ್ತಾ, ವೀಕ್ಷಕರೇ, ಇನ್ನು ಈ ರೀತಿ ಎಲ್ಲ ಯುವಜನಗಳಿಗೆ ನೀವು ಸಪೋರ್ಟ್ ಮಾಡ್ರಿ, ಅವ್ರನ್ನ ಇನ್ನಷ್ಟು ಸಹಕರಿಸ್ತಾ ಬೆಳೆಸಿ ಅನ್ನುವಂಥದ್ದು ನಮ್ಮ ಅಪೇಕ್ಷೆ.